ಈಗ ಒಂದು ಹೊಸ ರೂಲ್ಸ್ ಬರ್ತಾಯಿದೆ ಅಂತ. ಇಷ್ಟು ದಿನ ನೀವೆಲ್ಲ ಗೂಗಲ್ ಪೇ, ಫೋನ್ಪೇ ಮತ್ತು ಪೇಟಿಎಂ ಯೂಸ್ ಮಾಡಿಕೊಂಡು ಎಲ್ಲ ಎಲ್ಲ ಕಡೆ ಅಮೌಂಟ್ ಟ್ರಾನ್ಸ್ಫರ್ ಮಾಡ್ತಾಯಿದ್ರಲ್ವ, ಇನ್ನು ಮುಂದೆ ಏಪ್ರಿಲ್ 1ರಿಂದ ಆ ರೂಲ್ಸ್ ಇರೋದಿಲ್ವಂತೆ. ಅದೇನು ಅಂತ ನೀವು ತಿಳ್ಕೊಬೇಕು ಅಂತಂದರೆ ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ನೋಡಿದರೆ ನಿಮಗೆಲ್ಲನೂ ಕ್ಲೀನಾಗಿ ಗೊತ್ತಾಗುತ್ತೆ, ಯಾರ್ಯಾರು ಪೇಮೆಂಟ್ ಮಾಡೋಕ್ಕಾಗುತ್ತೆ, ಯಾರು ಮಾಡೋಕ್ಕಾಗಲ್ಲ ಅಂತ ನಾನು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಹಾಗೆ ನನ್ನ ಹೆಸರು ಮಮತಾ ಅಂತ, ನಾನು Mamatha vlogs ಅಂತ ಯೂಟ್ಯೂಬ್ ಚಾನಲ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಯಾಕಂತಂದರೆ ನಾನು ಅಪ್ಲೋಡ್ ಮಾಡೋ ಪ್ರತಿಯೊಂದು ವೀಡಿಯೋದು ನೋಟಿಫಿಕೇಷನ್ ನಿಮಗೆ ರೀಚ್ ಆಗಬೇಕಂದ್ರೆ ಬೆಲ್ ಐಕನ್ನ ಪ್ರೆಸ್ ಮಾಡಬೇಕು. ಹಾಗೆ ಬನ್ನಿ, ತಡ ಮಾಡೋದು ಬೇಡ, ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇಷ್ಟು ದಿನ Google Pay, PhonePe, Paytm, UPI transaction ಬಂದಮೇಲಿಂದ ಎಲ್ಲರೂ ಕ್ಯಾಶ್ ಕ್ಯಾರಿ ಮಾಡೋದು ತುಂಬಾ ಕಡಿಮೆ ಆಗಿದೆ. ಯಾರ ಕೈಯಲ್ಲೂ ಮನಿ ಇರೋದೇ ಇಲ್ಲ, ಎಲ್ಲ ಫೋನ್ ತೊಗೊಂಡೋದ್ರೆ ಸಾಕು, ಎಲ್ಲ ಕಡೆ ಸ್ಕ್ಯಾನ್ ಮಾಡಿಬಿಟ್ಟು ಪೇಮೆಂಟ್ ಮಾಡಿ ಬರ್ಬೋದು ಅನ್ನೋ ಥರ ನಮ್ಮ ಮೈಂಡಲ್ಲಿ ಸೆಟ್ ಆಗಿತ್ತು ಇಷ್ಟು ದಿನ. ಇನ್ನು ಮುಂದೆ ಆ ಥರ ಮಾಡೋಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ನೀವೇನು ಮಾಡ್ತಾಯಿದ್ರಿ ಇಷ್ಟು ದಿನ, ಒಂದು ಯಾವುದೋ ಒಂದು ಫೋನ್ ನಂಬರ್ನ ಬ್ಯಾಂಕ್ ಅಕೌಂಟಿಗೆ ಬ್ಯಾಂಕ್ ಅಕೌಂಟಲ್ಲಿ ಡೀಟೇಲ್ಸಲ್ಲಿ ಕೊಟ್ಬಿಟ್ಟು ಆ ನಂಬರ್ಗೆ ನಿಮ್ಮ ಫೋನಲ್ಲಿ ಪೇಟಿಎಮ್ಮು ಮತ್ತು ಗೂಗಲ್ ಪೇ, ಫೋನ್ಪೇ ಎಲ್ಲ ಇನ್ಸ್ಟಾಲ್ ಮಾಡಿಕೊಂಡು ಬ್ಯಾಂಕಿಗೆ ಲಿಂಕ್ ಮಾಡಿಕೊಂಡು ಇಷ್ಟು ದಿನ ಯೂಸ್ ಮಾಡ್ತಾಯಿದ್ರಿ. ಇನ್ನು ಮುಂದೆ ಆ ಥರ ಮಾಡೋಕ್ಕಾಗೋದಿಲ್ಲ. ಕೆಲವ್ರು ಏನು ಮಾಡ್ತಾಯಿದ್ರು ಅಂದರೆ ಅದು ಫೋನ್ ನಂಬರ್ ಯೂಸ್ ಮಾಡದೇ ಇದ್ದರೂ ಪರವಾಗಿಲ್ಲ, ಅದಕ್ಕೆ ರೀಚಾರ್ಜ್ ಮಾಡದೇ ಇದ್ದರೂ ಪರವಾಗಿಲ್ಲ, ಆ ನಂಬರ್ನ ಯೂಸ್ ಮಾಡ್ಕೊಳ್ತಾಯಿದ್ರು. ಇದರಿಂದ ಏನಾಗಿದೆ ಅಂತಂದರೆ ಇವಾಗ ತುಂಬಾ ಮಿಸ್ಯೂಸ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಎಷ್ಟೋ ಜನ ದುಡ್ಡನ್ನು ತುಂಬ ಕಳ್ಕೊಂಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಬ್ಯಾಂಕವರು ಏಪ್ರಿಲ್ 1ರಿಂದ ಒಂದು ಹೊಸ ನ್ಯೂ ರೂಲ್ಸ್ನ ತೊಗೊಂಬಂದಿದ್ದಾರೆ. ಅದೇನಪ್ಪ ಅಂತಂದರೆ, ನೀವು ಬ್ಯಾಂಕ್ ಅಕೌಂಟಿಗೆ ಅಟ್ಯಾಚ್ ಮಾಡಿರೋಂತಹ ಫೋನ್ ನಂಬರ್ಗೆ ಕಂಪಲ್ಸರಿ ನೀವು ರೀಚಾರ್ಜ್ ಮಾಡಿ ಆ ಫೋನ್ ಆ್ಯಕ್ಟಿವಲ್ಲಿ ಇದ್ದರೆ ಮಾತ್ರ ನೀವು ಇನ್ನು ಮುಂದೆ ಎಲ್ಲೇ ಆಗಲಿ ಫೋನ್ಪೇ, ಗೂಗಲ್ ಪೇ ಮತ್ತು UPI payments ಎಲ್ಲನೂ ಯೂಸ್ ಮಾಡೋಕ್ಕಾಗುತ್ತೆ. ಆ ಫೋನ್ ಆ್ಯಕ್ಟಿವೇಷನಲ್ಲಿ ಇಲ್ಲ ಅಂದರೆ ನೀವು ಎಲ್ಲೋದ್ರೂ ಪೇಮೆಂಟ್ ಮಾಡೋಕ್ಕಾಗಲ್ಲ. ಆಲ್ರೆಡಿ ಅದೇ ನಂಬರ್ ಇಟ್ಕೊಂಡು, ಒಂದೇ ನಂಬರ್ ಇಟ್ಕೊಂಡು ಅದಕ್ಕೆ ರಿಚಾರ್ಜ್ ಮಾಡಿಕೊಂಡು ಅದನ್ನೇ ಯೂಸ್ ಮಾಡ್ತಾ ಇರೋಂಥವ್ರಿಗೆ ಈ ರೂಲ್ಸ್ ಏನು ಅಪ್ಲಿಕೇಬಲ್ ಆಗಲ್ಲ. ಇನ್ನು ಕೆಲವ್ರು ಏನಂತಂದರೆ ಅವರು ರೆಗ್ಯುಲರಾಗಿ ಯೂಸ್ ಮಾಡೋ ನಂಬರೇ ಬೇರೆ ಇರುತ್ತೆ, ಬ್ಯಾಂಕಿಗೆ ಅಟ್ಯಾಚ್ ಮಾಡಿರೋಂತಹ ನಂಬರೇ ಬೇರೆ ಇರುತ್ತೆ. ಆದರೆ ಆ ನಂಬರಿಗೆ ರಿಚಾರ್ಜ್ ಮಾಡ್ದೇ ಅದನ್ನು ಫೋನ್ಪೇ, ಗೂಗಲ್ ಪೇಲಿ ಆ ನಂಬರ್ ಹಾಕಿ ಬ್ಯಾಂಕಿಗೆ ಅಟ್ಯಾಚ್ ಮಾಡಿಕೊಂಡು ಯೂಸ್ ಮಾಡ್ತಾ ಇರ್ತಾರೆ. ಆ ಥರ ಮಾಡೋರಿಗೆ ಇನ್ನು ಮುಂದೆ ಆ ಥರ ಮಾಡೋಕ್ಕಾಗೋದೇ ಇಲ್ಲ. ನೀವು ಫೋನ್ಪೇ, ಗೂಗಲ್ ಪೇಯಲ್ಲಿ ಅದೇ ನಂಬರ್ ಯೂಸ್ ಮಾಡಬೇಕು ಅಂತಂದರೆ ಆ ನಂಬರು ಆ್ಯಕ್ಟಿವಲ್ಲಿ ಇರಬೇಕು, ಅದಕ್ಕೆ ನೀವು ಕಂಪಲ್ಸರಿ ರೀಚಾರ್ಜ್ ಮಾಡಿಸಿರ್ಬೇಕು. ಆ ಥರ ಇದ್ದರೆ ಮಾತ್ರ ನೀವು ಯೂಸ್ ಮಾಡ್ಕೋಬೋದು. ಯಾರೂ ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ರೆಗ್ಯುಲರಾಗಿ ಅದೇ ನಂಬರ್ ಯೂಸ್ ಮಾಡ್ತಾಯಿರೋರ್ಗೇನು ಇದು ಪ್ರಾಬ್ಲಮ್ ಆಗೋದಿಲ್ಲ. I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. Thanks for watching. See.